Tulu Gazal. ಯಾನ್ ಹಿತೇಶ್ ಕುಮಾರ್ ಎ, ಕಾಸರಗೋಡು. ಬಡವುದ ಬಂಜಿಗ್ ಒಂಜೀತ್ ತೆಲಿ ತಿಕ್ಕುಂಡಲ ಯಾವುಜ ಬಾಲೆ, ಮೊಡೆತಿನ ಕಬಿತೆದ ತಿರ್ಲ್ ನೆಂಚಿಗ್ ಪಟ್ಟೆರೆ ಪಂಡ ಕೇನುಜ ಬಾಲೆ. ಬಡವುದ ಬಂಜಿಗ್ ಒಂಜೀತ್ ತೆಲಿ ತಿಕ್ಕುಂಡಲ ಯಾವುಜ ಬಾಲೆ, ಮೊಡೆತಿನ ಕಬಿತೆದ ತಿರ್ಲ್ ನೆಂಚಿಗ್ ಪಟ್ಟೆರೆ ಪಂಡ ಕೇನುಜ ಬಾಲೆ. ಅಬ್ಬರೊದ ಜಾತ್ರೆ ಕೋಲ ನೇಮೊಲು ನನ ಬರ್ಪಿ ವರ್ಸೊಗಾಂಡತ್ತೆ, ಗೊಬ್ಬರದ ಕಿದೆನ್ ಖಾಲಿ ಮಲ್ಪೊಡಿತ್ತೆ ಬರ್ಸೊ ತೋಜುಜ ಬಾಲೆ. ಅಬ್ಬರೊದ ಜಾತ್ರೆ ಕೋಲ ನೇಮೊಲು ನನ ಬರ್ಪಿ ವರ್ಸೊಗಾಂಡತ್ತೆ, ಗೊಬ್ಬರದ ಕಿದೆನ್ ಖಾಲಿ ಮಲ್ಪೊಡಿತ್ತೆ ಬರ್ಸೊ ತೋಜುಜ ಬಾಲೆ. ಭೂಮ್ಯಪ್ಪೆನ ಮಟ್ಟೆಲುಡು ನೀರ ಒಸರು ಗತ್ತುಡು ಪರಿಪುನವೇ ಪೊರ್ಲು, ಬಾಮೊಡು ಉಡಲ್ ದಿಂಜಿನ ಪೊರ್ತುಡು ಬೇನೆ ಮಾಜುಜ ಬಾಲೆ. ಭೂಮ್ಯಪ್ಪೆನ ಮಟ್ಟೆಲುಡು ನೀರ ಒಸರು ಗತ್ತುಡು ಪರಿಪುನವೇ ಪೊರ್ಲು, ಬಾಮೊಡು ಉಡಲ್ ದಿಂಜಿನ ಪೊರ್ತುಡು ಬೇನೆ ಮಾಜುಜ ಬಾಲೆ. ಬೇಲೆದ ಬಂಗೊನು ಇತ್ತೆನೇ ತೆರಿಯೊನೊಡು ಪನ್ಪಿನವು ಎಲ್ಲೆಗ್ ಎಡ್ಡೆ, ಕಾಲೊದ ಬಲಿಪುದ ಒಟ್ಟೊಟ್ಟುಗು ಸೇರ್ದ್ ನಡಪೆರೆ ಆಪುಜ ಬಾಲೆ. ಬೇಲೆದ ಬಂಗೊನು ಇತ್ತೆನೇ ತೆರಿಯೊನೊಡು ಪನ್ಪಿನವು ಎಲ್ಲೆಗ್ ಎಡ್ಡೆ, ಕಾಲೊದ ಬಲಿಪುದ ಒಟ್ಟೊಟ್ಟುಗು ಸೇರ್ದ್ ನಡಪೆರೆ ಆಪುಜ ಬಾಲೆ. ಪಜ್ಜೆದ ಲೆಕ್ಕೊನು ಮನಸ್ಸ್ಡೇ ಗೆನ್ಪುಲೆಕ ಬದ್ಕ್ ದುಂಬರಿಯಡ್ ಹಿತೇಶ, ಕಜ್ಜೊಗು ಬೋಡಾದ್ ಉಮೇದ್ಡ್ ಬೆನ್ಪುನ ಕನ ಬೂರುಜ ಬಾಲೆ. ಪಜ್ಜೆದ ಲೆಕ್ಕೊನು ಮನಸ್ಸ್ಡೇ ಗೆನ್ಪುಲೆಕ ಬದ್ಕ್ ದುಂಬರಿಯಡ್ ಹಿತೇಶ, ಕಜ್ಜೊಗು ಬೋಡಾದ್ ಉಮೇದ್ಡ್ ಬೆನ್ಪುನ ಕನ ಬೂರುಜ ಬಾಲೆ. ಬಡವುದ ಬಂಜಿಗ್ ಒಂಜೀತ್ ತೆಲಿ ತಿಕ್ಕುಂಡಲ ಯಾವುಜ ಬಾಲೆ, ಮೊಡೆತಿನ ಕಬಿತೆದ ತಿರ್ಲ್ ನೆಂಚಿಗ್ ಪಟ್ಟೆರೆ ಪಂಡ ಕೇನುಜ ಬಾಲೆ. ಬಡವುದ ಬಂಜಿಗ್ ಒಂಜೀತ್ ತೆಲಿ ತಿಕ್ಕುಂಡಲ ಯಾವುಜ ಬಾಲೆ, ಮೊಡೆತಿನ ಕಬಿತೆದ ತಿರ್ಲ್ ನೆಂಚಿಗ್ ಪಟ್ಟೆರೆ ಪಂಡ ಕೇನುಜ ಬಾಲೆ. ಸೊಲ್ಮೆಲು.